So much for joining us here today. This is a very special event for us as MAP because we opened the museum with one of our longest exhibitions, which we call Visible Invisible: Representation of Women in Arts from the MAP collection. And this 30th, the exhibition is closing after 3 years. And to mark the closing of the exhibition,
ನಮಸ್ತೆ. ಇದು ಒಂದು ವಿಶೇಷ ದಿನ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ನಮ್ಮ ಸಮುದಾಯದಲ್ಲಿರುವಂಥ ಒಂದು ಭಧಯಿ ಸಿಸ್ಟಮನ್ನು ನಾವು ಪರ್ಫಾರ್ಮೆನ್ಸ್ ಮೂಲಕ ಇವತ್ತು ಪ್ರಸ್ತುತಪಡಿಸಿದ್ವಿ. ಅದು ಮ್ಯಾಪಲ್ಲಿ. ತುಂಬ ಖುಷಿ ಅನಿಸುತ್ತೆ. ಯಾಕೆ ಅಂತಂದರೆ ಸಮುದಾಯ ಅಂತನ್ನುವಾಗ ಲೈಂಗಿಕ ವೃತ್ತಿ, ಭಿಕ್ಷಾಟನೆ ಇದು ಎರಡನೇ ಬಿಟ್ಟು ಬೇರೆ ಆಪ್ಷನ್ಸ್ ಇಲ್ಲ ಅನ್ನುವಾಗ ನಮ್ಮ ಕಲ್ಚರ್ನಲ್ಲಿ ಇದು ಆಪ್ಷನ್ಸ್ ಇದೆ. ಹೆಚ್ಚು ಉತ್ತರ ಭಾರತದಲ್ಲಿರುವಂಥ ಈ ಒಂದು ಅವಕಾಶವನ್ನು ಪರ್ಫಾರ್ಮೆನ್ಸ್ ಮೂಲಕ ಎಲ್ಲ ಜನಗಳಿಗೂ ತಲುಪಿಸ್ಬೇಕು ಅಂತ ಹೇಳಿ ಈ ಭಧಯಿ ಅನ್ನುವಂಥ ಒಂದು ಪರ್ಫಾರ್ಮೆನ್ಸನ್ನ ಇವತ್ತು ಕೊಟ್ಟಿದ್ವಿ. ಇದರಲ್ಲಿ ಹಲವಾರು ರೀತಿಯಾದಂಥ ಹಾಡುಗಳನ್ನು ನಾವು ಅಳವಡಿಸ್ಕೊಂಡಿದ್ವಿ. ಮದುವೆ ವಿಷಯ ಇರ್ಬೋದು, ಮಗು ತೊಟ್ಲಿಗಾಕೋ ಶಾಸ್ತ್ರ ಇರ್ಬೋದು, ಮೆಹಂದಿ ಇರ್ಬೋದು, ಆ ಮಗು ಹೊಟ್ಟೆ ಒಳಗಡೆ ಇರುವಾಗ ಒಂದೊಂದು ತಿಂಗಳಿಗೂ ಏನೇನು ವೇದನೆಗಳನ್ನು ಅನುಭವಿಸ್ತಾಳೆ ಒಂದು ಮಹಿಳೆ ಅನ್ನೋದಿರ್ಬೋದು. ಇದೆಲ್ಲವನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಡಿನ ಮುಖಾಂತರ ನಾವೆಲ್ಲರ ಮುಂದೆ ಪ್ರಸ್ತುತಪಡಿಸಿದ್ವಿ. ತುಂಬ ಖುಷಿ ಅನಿಸುತ್ತೆ. ಈ ಥರ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಮಾಡಿದ್ರೆ ಕಮ್ಯುನಿಟಿ ಮೇಲಿರುವಂಥ ಸ್ಟಿಗ್ಮಾ, ಡಿಸ್ಕ್ರಿಮಿನೇಷನ್ಸ್ ಹೋಗುತ್ತೆ, ಒಂದು ಸೋಷಿಯಲ್ ಇನ್ಕ್ಲೂಷನ್ ಆಗುತ್ತೆ, ಸಮುದಾಯದ ಬಗ್ಗೆ ಹೆಚ್ಚು ಜನ ಅರ್ಥ ಮಾಡ್ಕೋಬೋದು ಈ ರೀತಿಯಾದಂಥ ಸಮುದಾಯದವರ ಸಂಸ್ಕೃತಿ ಅನ್ನೋದನ್ನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. ಇವತ್ತು ಬಂದಿದ್ದಂಥ ಆಡಿಯನ್ಸ್ಗೆ, ಈ ಒಂದು ವೇದಿಕೆಗೆ, ನಮ್ಮ ಮೊದಲನೇ ಪ್ರಯತ್ನಕ್ಕೆ ಕೈ ಜೋಡಿಸಿದ್ದಕ್ಕೆ. ಹಾಗೂ ನನ್ನೆಲ್ಲ ಸಮುದಾಯದ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಸಪೋರ್ಟ್ ಮಾಡಿದರು. ಹುಬ್ಳಿಯಿಂದ ಬಂದಿದ್ದರು ತನು, ತಬು ಮತ್ತು ಕವಿತಾ, ಇವರೆಲ್ಲರೂ ಕೂಡ ನನ್ನ ಜೊತೆ ಇದ್ದರು. ಅದರ ಜೊತೆ ನಮ್ಮ ಸಂಸ್ಥೆ ಪಯಣ ಸಂಸ್ಥೆಯಿಂದ ಸವಿತಾ ಇರ್ಬೋದು, ಶಾಂತಮ್ಮ ಇರ್ಬೋದು, ಪರ್ವೀನಮ್ಮ, ಲಕ್ಷ್ಮಿ, ಭಾನು, ನದಿಯ, ಸರ್ವಣ, ಇವರೆಲ್ಲರೂ ಕೂಡ ನನ್ನ ಜೊತೆ ಭಾಗಿಯಾಗಿದ್ದರು. ತುಂಬ ಖುಷಿ ಅನಿಸುತ್ತೆ. ಈ ಥರ ಬೇರೆ ಬೇರೆ ಸಮುದಾಯದ ಸಂಸ್ಕೃತಿಯನ್ನು ಇಟ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ವೇದಿಕೆಯಲ್ಲಿ ಮಾಡಬೇಕು ಅನ್ನೋ ಹುಮ್ಮಸ್ಸು ಕೂಡ ನನಗಾಗಿದೆ. Thank you so much. ನಿಮ್ಮ ಚಾಂದಿನಿ.
ಕಾರ್ಯಕ್ರಮನ ಇದು ಫಸ್ಟ್?
ಇದು ಮೊದಲನೇ ಕಾರ್ಯಕ್ರಮ. ಪ್ರಯತ್ನ ಮಾಡಿ ಸಡನ್ನಾಗಿ ಒಂದು ನಿರ್ಣಯವನ್ನು ತಗೊಂಡು, ಯಾಕೆ ನಾವು ಆ ಥರ ಮಾಡೋಕ್ಕಾಗಲ್ವಾ, ಸಮುದಾಯಕ್ಕೆ ಒಂದು ವೇದಿಕೆ ಕೊಟ್ಟರೆ ನಾವು ಏನಾದರೂ ಕೂಡ ಸಾಧಿಸ್ಬೋದು ಅನ್ನೋದು ಇವಾಗಲೇ ಗೊತ್ತಾಗಿದೆ ಸಮುದಾಯದ ಬಗ್ಗೆ ಜನಗಳಲ್ಲಿ. ಸೊ ನಾವು ಮಾಡ್ತೀವಿ. ಹೌದು, ಇದನ್ನು ಕೂಡ ನಮ್ಮ ಸಂಸ್ಕೃತಿ, ಈ ಕಲ್ಚರ್ನ ಇಟ್ಕೊಂಡು ನಾವು ಬೇರೆ ಬೇರೆ ಪರ್ಫಾರ್ಮೆನ್ಸನ್ನು ಕೂಡ ನಾವು ಮಾಡ್ಬೋದು ಅನ್ನೋದನ್ನು ಈ ಮೂಲಕ ತೋರಿಸ್ಕೊಟ್ಟಿದ್ದೀವಿ. ಮೊದಲನೇ ಹೆಜ್ಜೆ. ನಿಮ್ಮೆಲ್ಲರ ಸಪೋರ್ಟು ನಮಗೆ ಬೇಕಾಗಿದೆ. ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಜನಗಳು ನೋಡಿ ಅವಕಾಶಗಳು ಸಿಗುತ್ತೆ, ಜನಗಳಿಗೆ ಸಮುದಾಯದವ್ರ ಮೇಲೆ ಗೌರವನೂ ಹೆಚ್ಚಾಗುತ್ತೆ.
ಈ ಮೂಲಕ ತಮ್ಮಲ್ಲಿ ಕೂಡ ನಾನು ವಿನಂತಿಸ್ತೇನೆ. Thank you so much.
ಜನಗಳು ಕಾರ್ಯಕ್ರಮ ಬೇಕಿದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು?
ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಚಾಂದಿನಿಯ ಮನಸ್ಸಿನ ಬಾಗಿಲು ಯಾವಾಗಲೂ ತೆಗ್ದಿರುತ್ತೆ ಈ ಥರ ವಿಷಯದಲ್ಲಿ, ಸಮುದಾಯದ ವಿಷಯದಲ್ಲಿ. ದಯವಿಟ್ಟು ಇದೊಂದೇ ಅಲ್ಲ, ನಮ್ಮದು ಇನ್ನೂ ಎರಡು ನಾಟಕ ಇದೆ. ತಲ್ಕಿ ನಾಟಕ ಇದೆ. ತಲ್ಕಿ ನಾಟಕ ಇವಾಗಲೇ 31 ಶೋ ಮಾಡಿದ್ದೀವಿ. ಡೆಲ್ಲಿನಲ್ಲಿ KNM theatre ಫೆಸ್ಟಿವಲ್ಲಿ ಮಾಡಿದ್ವಿ. ಹೋದ ವರ್ಷ ನಮ್ಮ ಬಹುರೂಪಿ ಫೆಸ್ಟಿವಲ್ನಲ್ಲಿ ಕೂಡ ಮೈಸೂರಿನಲ್ಲಿ ಪ್ರದರ್ಶನವನ್ನು ಮಾಡಿದ್ವಿ. ಓಕೆನಾ? ಸೊ ಆ ಥರ ಇನ್ನೂ ಒಂದು ನಾಟಕ ಇದೆ, ಕಳೆದು ಹೋದ ಹಾಡು ಮತ್ತು ತಲ್ಕಿ, ಎರಡು ನಾಟಕಗಳಿದೆ ಸಮುದಾಯದ ಬಗ್ಗೆ ತಗೊಂಡು ಹೋಗ್ತಾ ಇದ್ದೀವಿ. ಇದು ಕೂಡ ಮೂರನೇದು, ಇದು ಒಂದು ಪ್ರಯತ್ನ. ಸೊ ಮೂರು ಟೂಲ್ ನಮ್ಮ ಹತ್ರ ಇದೆ. ಸಮುದಾಯದವರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋ ಆ ರೀತಿಯಾದಂಥ ಯೋಚನೆಗಳು ಬರಬೇಕು. ಅವಕಾಶ ಕೊಟ್ಟರೆ ಎಲ್ಲಿಗೆ ಬೇಕಾದರೂ ಬಂದು ನಾವು ಪರ್ಫಾರ್ಮ್ ಮಾಡ್ತೀವಿ.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ? ಸಪೋಸ್ ಕಾರ್ಯಕ್ರಮ ನಿಮ್ಮ ಹತ್ರ ಕೊಡಿಸ್ಬೇಕು ನಾವು.
ಓಕೆ, ಸೊ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಮಾಡಬೇಕಾಗಿರೋದು ಇಷ್ಟೇ. ನನ್ನ ನಂಬರ್ 9945472263, ಅಥವಾ ನಮ್ಮ ಸಂಸ್ಥೆ ಇದೆ ಪಯಣ ಅಂತ ಹೇಳಿ, payana2009@gmail.com. ನನ್ನ ಸೋಷಿಯಲ್ ಮೀಡಿಯಾ ಚಾಂದಿನಿ ಗಗನ, ನಮ್ಮ ಸಂಸ್ಥೆಯ ಸೋಷಿಯಲ್ ಮೀಡಿಯಾ ಪಯಣ ಬೆಂಗಳೂರು. ಇಷ್ಟನ್ನು ನೀವು ಫಾಲೋ ಮಾಡ್ಬೋದು, ನೀವು ಕಮೆಂಟ್ ಹಾಕ್ಬೋದು, ಸಮುದಾಯಕ್ಕೆ ಸಪೋರ್ಟ್ ಕೂಡ ನೀವು ಮಾಡ್ಬೋದು. ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮೂರಲ್ಲಿ ನಿಮ್ಮ ಮುಂದೆನೇ ಬಂದು ಕಾರ್ಯಕ್ರಮವನ್ನು ಕೊಡ್ತೀವಿ, ಖುಷಿ ಪಡಿಸ್ತೀವಿ, ನಮ್ಮ ಬಗ್ಗೆ ಅರ್ಥ ಮಾಡಿಸ್ತೀವಿ. Thank you so much.
ಪಯಣ ಪರವಾಗಿ ಹಾಗೂ ನನ್ನ ಸಮುದಾಯದ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಸ್ವಲ್ಪ ಎದ್ದು ನಿಂತ್ಕೊಂಡ್ರೆ ನಿಮ್ಮ ಪರಿಚಯ ಮಾಡ್ತೀನಿ.